ಮರಾಠ ದೊರೆ ಛತ್ರಪತಿ ಸಂಭಾಜಿ ಮಹಾರಾಜ ಜೀವನಾಧಾರಿತ ಚಿತ್ರ ಛಾವಾ ಈಗಾಗಲೇ ದೇಶಾದ್ಯಂತ ಬಹಳಷ್ಟು ಸದ್ದು ಮಾಡಿದೆ. ಅಲ್ಲಲ್ಲಿ ಸಾರ್ವಜನಿಕರಿಗೆ ಪ್ರದರ್ಶನ ಮಾಡಲಾಗ್ತಿದೆ. ಈಗ ಮುಧೋಳದಲ್ಲೂ ಆಯೋಜನೆ ಮಾಡಿದ್ದಾರೆ. ರಾಯಗಡ ಯಾತ್ರಾ ಸಮಿತಿ ವತಿಯಿಂದ ಚಿತ್ರ ಪ್ರದರ್ಶನಕ್ಕೆ ಅವಕಾಶ ಮಾಡಲಾಗಿದೆ. ಲೋಣಾರ ಗಲ್ಲಿ ಶಿವಸೇನಾ ಸರ್ಕಲ್ ಬಳಿ ಮಾರ್ಚ್ ಒಂಬತ್ತರಂದು ಬೃಹತ್ ಪರದೆಯಲ್ಲಿ ಚಿತ್ರ ಪ್ರದರ್ಶನವಿದೆ. ಎಲ್ಲರಿಗೂ ಉಚಿತ ಮತ್ತು ಮುಕ್ತ ಅವಕಾಶವಿದೆ. ಸಂಜೆ ಏಳು ಗಂಟೆಗೆ ಸರಿಯಾಗಿ ಚಿತ್ರ ಪ್ರದರ್ಶನ ಆರಂಭವಾಗುತ್ತೆ. ಛತ್ರಪತಿ ಶಿವಾಜಿ ಮಗ ಸಂಭಾಜಿ ಮಹಾರಾಜ್ ಧರ್ಮ ರಕ್ಷಣೆ, ರಾಷ್ಟ್ರ ರಕ್ಷಣೆ ಹೋರಾಟವನ್ನ ಎಳೆ ಎಳೆಯಾಗಿ ಚಿತ್ರದಲ್ಲಿ ತೋರಿಸಲಾಗಿದೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.